ಅಯ್ಯಯ್ಯೋ ಅಯ್ಯಯ್ಯೋ ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಬಂಡಿ ಗ್ರಾಮದಲ್ಲಿ ಸಾರಾಯಿ.
ಬಂಡಿ ಗ್ರಾಮದ ಯುವಕರು ಏನು ಹೋರಾಟ ಮಾಡಕತ್ತೀರಿ, ಯಾವತ್ತೂ ನಿಮ್ಮ ಬೆಂಬಲಕ್ಕೆ, ನ್ಯಾಯಯುತವಾದಂತಹ ಹೋರಾಟಕ್ಕೆ ಇಡೀ ತಾಲೂಕಿನ ಜನ ನಿಮ್ಮ ಬೆಂಬಲಕ್ಕೆ ನೀವು ಬರೇ ಒಬ್ಬರ ಅಲ್ಲ. ಅನ್ಯಾಯದ ವಿರುದ್ಧ ಯಾವುದೇ ಸಂದರ್ಭದೊಳಗ, ಎಂದ ಕಠಿಣ ಸಂದರ್ಭದೊಳಗೂ ನೀವು ಕರೆದಾಗ ಇವತ್ತು ನಾವೆಲ್ಲರೂ ಬರ್ತೀವಿ. ಇವತ್ತು ನ್ಯಾಯಕ್ಕಾಗಿ, ಹಿಂದೆ ಸ್ವತಂತ್ರಕ್ಕಾಗಿ ಗಾಂಧಿ ಅನೇಕ ದೇಶದ ಹಿರಿಯರು ಹುತಾತ್ಮರಾದ್ರು. ಇವತ್ತು ಇಲ್ಲಿ ನಾವು ಶಾಂತಿಯಿಂದ ಬದುಕಬೇಕಾದ್ರೆ ಹೋರಾಟ ಮಾಡ್ತಕ್ಕಂಥ ದುಸ್ಥಿತಿಯನ್ನ ಈ ಕ್ಷೇತ್ರದ ಕಾಣಕತ್ತೀವಿ ಅಂದ್ರೆ ನಾವೆಲ್ಲರೂ ಯುವಕರು ಇವತ್ತು ತಲೆ ತಗ್ಗಿಸ್ಬೇಕಾಗಿದೆ ಈ ಕ್ಷೇತ್ರದ ಜನ. ಪಟ್ಟಣ ಇವು ಅಂಗಡಿ ಹೆಸರಲ್ಲಿ ಯಾವುವು? ಬೀಡಿ ಅಂಗಡಿ, ಬೀಡಿ ಅಂಗಡಿಗೂ ಪ್ರತಿ ಊರಾಗ ಕಿರಾಣಿ ಅಂಗಡಿಯಾಗ ಮಾಡ್ತಾರಂದ್ರೆ ಈ ಊ ಈ ಕ್ಷೇತ್ರದ ಜನ ತಲೆ ತಗ್ಗಿಸಕತ್ತೀವಿ ನಾವು. ಇಲ್ಲಿ ಅಧಿಕಾರ ವರ್ಗ ಐತೋ ಸತ್ತೋ ಇದು ತಿಳ್ಕೊಬೇಕು ನೀವು. ಇವತ್ತು ಬಹಳ ರೋಷವಾಗಿ ಇವತ್ತು ನಾ ಮಾತಾಡ್ಬೇಕಾಯ್ತು. ಈ ದಿನ ನಾನು ಸುಮ್ಮನೆ ಇದ್ದೆ, ಆದ್ರೆ ಬಂಡಾಗ ಆಗಿರ್ತಕ್ಕಂಥ ಅನಾಹುತ ನಾನು ಕೇಳಿ ಈಗ ನಾನು ಹೋದವನು ಬಂದೆ. ಇವತ್ತೇನು ಇಷ್ಟೆಲ್ಲ ಮಾಡ್ಬೇಕಾದ್ರೆ ಯಾರು ಕುಂಬಕ್ನಿಂದ ಮಾಡ್ತಾರೆ ಇವರು? ಇಲ್ಲೆಲ್ಲ ತಗೊಂಡ್ಬಂದ ಹಳೆ ಮಾಡ್ಬೇಕಾದ್ರೆ ಯಾರು ಕುಂಬಕ್ ಇದಕ್ಕ? ಏನ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಕುಂಬಕ್ಕ, ಸರ್ಕಾರ ಕುಂಬಕ್ಕ, ಏನ್ ಅಧಿಕಾರಿಗಳು ಕುಂಬಕ್ಕ, ಯಾರು ಕುಂಬಕ್ ಇದಕ್ಕ? ಅಮಾಯಕ ಅಮಾಯಕ ಗ್ರಾಮಾಂತರದ ಜನ ಇಷ್ಟೊಂದು ಗೋಳ ಹೊಯ್ಕೊಂತಾರಂದ್ರ ಇದಕ್ಕೆ ಯಾರು ಕಾರಣ? ಅದಕ್ಕೆ ದಯವಿಟ್ಟು ನಾನು ಹೇಳ್ತೀನಿ, ಇದು ಇಡೀ ರಾಜ್ಯದೊಳಗ ಸಿದ್ದರಾಮಯ್ಯನವರ ಏನು ಅಧಿಕಾರದಲ್ಲಿ ಇವತ್ತೇನಂದ್ರೆ ಸರಾಯಿ ಅಂಗಡಿ ಬೇರೆ ರಾಜ್ಯದೊಳಗ ಸರಾಯಿ ನಿಷೇಧ ಮಾಡಿದ್ರ, ಮದ್ಯಪಾನ ನಿಷೇಧ ಮಾಡಿದ್ರ ಇಲ್ಲಿ ಇನ್ನೂರು ಕೊಡ್ತೀನಿ, ಎರಡ್ ಸಾವಿರ ಹೆಚ್ಚು ಕೊಡ್ತೀನಿ, ಊರ್ ಊರಿಗೆ ಹತ್ತತ್ತು ಮಾಡೋದ್ರ ಜೊತೆಗೆ ಗ್ರಾಮೀಣ ಭಾಗದ ಜನರ ಬಡವರ ಜೀವನದ ಜೊತೆ ಚೆಲ್ಲಾಟ ಆಡ್ತಕ್ಕಂಥ ಸರ್ಕಾರ ಇದು. ಸರ್ಕಾರ ಅನ್ಬೇಕ ನಾವು. ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇರೋದು ಈ ಸಾಮಾನ್ಯ ಜನರ ಬದುಕಿನ ಜೊತೆ ಚೆಲ್ಲಾಟ ಆಡಕ ಇರೋದು ಇಲ್ಲಿ ಉಸ್ತುವಾರಿ ಮಂತ್ರಿ ಮತ್ತು ಇಲ್ಲಿ ಆಡಳಿತ ಇರೋದು. ಇವತ್ತು ಯಥಾ ರಾಜನೋ ತಥಾ ಮಂತ್ರಿ ಅನ್ನೋ ಲೆಕ್ಕಕ್ಕೆ ಇಲ್ಲಿ ಆಡಳಿತ ನಡೆದತ್ತೆ ಇಲ್ಲಿ. ಇವತ್ತು ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು, ಇದು ಬರೇ ಬಂಡಿ ಗ್ರಾಮದಾಗ ಒಂದ ಅಲ್ಲ. ಇವತ್ತೇನು ಬಂಡಿ ಗ್ರಾಮದಾಗ ಏನಂದ್ರ ಇವತ್ತು ಯುವಕರು ನಿಂತು ಪ್ರತಿಭಟನೆ ಮಾಡಕತ್ತಾರ. ಈ ಮದ್ಯಪಾನ ವಿರುದ್ಧ ಏನು ತಮ್ಮ ರೋಷವನ್ನು ವ್ಯಕ್ತಪಡಿಸ್ಯಾರಂತ ಅಲ್ಲ, ಇಡೀ ತಾಲೂಕಿನ ಹಣೆಬರ ಇವತ್ತು ಇಡೀ ನಾನು ನೋಡ್ತಾ ಇದ್ದೀನಿ. ಒಂದ್ ಊರಲ್ಲ, ಎರಡು ಊರಲ್ಲ, ಏನಂದ್ರೆ ಇಲ್ಲಿ ಶಾಂತಿ ವ್ಯವಸ್ಥೆನೇ ಹೋಗೈತೆ.
ಇವತ್ತೇನು ನೀವು ಅಧಿಕಾರಿಗಳು ಕಾಪಾಡಬೇಕಾಗಿತ್ತು ಅದು ಎಲ್ಲವೂ ಕೂಡ ಇಲ್ಲಿ ಕಳ್ಕೊಂಡು ನಿರ್ಜೀವ ಅಧಿಕಾರಿಗಳಾಗಿ ಬದುಕೋದಕ್ಕಿಂತ ಕೈ ಮುಟ್ಟಿ ಎಲ್ಲರ ಗೌರವದಿಂದ ಬದುಕೋಳ್ರಿ ನೀವು. ಯಾಕೆ ನಾನು ಈ ಮಾತು ಹೇಳ್ತೇನೆ ಅಂದ್ರೆ ನಿಮ್ಮ ಬಗ್ಗೆ ವೈಯಕ್ತಿಕ ದ್ವೇಷ ಅಲ್ಲ, ಇಲ್ಲಿ ಆಡಳಿತದ ವ್ಯವಸ್ಥೆ ಕುಸ್ತಿರೋದನ್ನ ಕಣ್ಣಾರೆ ಕಂಡು ಇವತ್ತು ನಾನು ಮಾತಾಡ್ಬೇಕಾಗೈತ. ಇವತ್ತು ಎಲ್ಲೆಲ್ಲೇ ಎಳೆಗಳು ಮಾರಾಡು ಮಾರಿ ಬರ್ತಾರ, ಅವ್ರು ಬುಡ್ಸ್ಗಾಕ್ ಸಪೋರ್ಟ್ ಆಗಿ ಅಧಿಕಾರಿಗಳು ನಿಲ್ಲುತ್ತೇವೆ ಅಂದ್ರೆ ಇದು ಎಂತ ನಿರ್ಲಕ್ಷ್ಯ. ಇವತ್ತು ಇಲ್ಲಿ ಸರ್ಕಾರದ ವ್ಯವಸ್ಥೆ ಐತೆ ಅನ್ನೋದನ್ನ ಇವತ್ತು ನಾವೆಲ್ಲರೂ ರೋಷ ಹೋಗಿವಿ. ನಾವು ಇವತ್ತು ಏನ್ ಇಷ್ಟೊಂದು ಜನ ಬಡವರು ಮಕ್ಕಳು ಬೀದಿ ಬರ್ತಾರಂದ್ರ ಏನಿದು ನಾವು ಸ್ವತಂತ್ರ ರಾಜ್ಯದೊಳಗೆ ಅದೀವೋ ಅಥವಾ ಇಲ್ಲ ಪ್ರಜಾತಂತ್ರ ವ್ಯವಸ್ಥೆ ಒಳಗೆ ಅದೀವೋ ಇಲ್ಲ? ಈ ಡೆಮೋಕ್ರಸಿ ಇರೋದು ಕೇವಲ ರಾಜಕಾರಣಿಗಳಿಗೆ ಮತ್ತೆ ಏನೋ ಅಬಕಾರಿ ವ್ಯವಹಾರ ಮಾಡ ನಾಯಕರಿಗೆ ಅನ್ನೋದನ್ನ ನಾನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಇವತ್ತು ನಾವು ರಾಜಕಾರಣದವರು ಇದನ್ನ ಮಾಡಕ್ ಹತ್ತಿದ್ರ ರಾಜ.